ನಮ್ಮ ಜೊತೆಗೆ ಒಬ್ರು ವಿಶೇಷ ಅತಿಥಿ ಇದ್ದಾರೆ. ಆರ್ ಸಿ ಬಿ ಆಟಗಾರ ಮನೋಜ್ ಭಾಂಡಗೆ ಅವರ ತಂದೆ ಇದೀಗ ನಮ್ಮ ಜೊತೆಗೆ ಇದ್ದಾರೆ, ಶಿವರಾಮ್ ಭಾಂಡಗೆ ಅವರು. ಕಂಗ್ರ್ಯಾಚುಲೇಷನ್ ಸರ್, ನಿನ್ನೆ ನಡೆದಿರುವಂತಹ ಪಂದ್ಯದಲ್ಲಿ ಹದಿನೆಂಟು ವರ್ಷಗಳ ನಂತರ ಆರ್ ಸಿ ಬಿ ಚಾಂಪಿಯನ್ ಆಗಿರುವಂಥದ್ದು. ಯಾವ ರೀತಿಯಾಗಿ ಒಬ್ಬ ಸ್ವತಃ ನಿಮ್ಮ ಆಟಗಾರ ಕೂಡ, ಅಂದ್ರೆ ನಿಮ್ಮ ಮಗ ತಂಡದ ಭಾಗ ಆಗಿದ್ಕೊಂಡು ಯಾವ ರೀತಿಯಾಗಿ ಖುಷಿಯನ್ನು ಪಟ್ರೆ ಈ ಒಂದು ಸಂದರ್ಭದಲ್ಲಿ?
ಸರ್, ಈ ಸಂಭ್ರಮಕ್ಕೆ ಹೇಳಲಿಕ್ಕೆ ಪದಗಳಿಲ್ಲ ಸರ್. ಇದು ಒನ್ ಟೈಪ್ ಆಫ್ ದೀಪಾವಳಿ ಅಂತ ಹೇಳ್ಬೋದು ಸರ್. ನಮ್ಮ ಭಾರತ ದೇಶಕ್ಕೆ ದೀಪಾವಳಿ ಹೇಗೆ, ಇದು ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಗಳಿಗೆ ಒಂದು ದೊಡ್ಡ ಹಬ್ಬ ಸರ್ ಇದು, ದೀಪಾವಳಿ ಇದ್ದಂಗೆ.
ಎಸ್
ನಿಜವಾಗ್ಲೂ ನಾವು ನಿನ್ನೆ ಬಹಳ ಖುಷಿ ಆಯ್ತು ಸರ್. ಅದ್ರಲ್ಲಿ ನಿನ್ನೆ ನನ್ನ ಮಗ ಮತ್ತೆ ಗ್ರೌಂಡ್ ಅಲ್ಲಿ ಬಂದು ಒಂದು ಕ್ಯಾಚ್ ಹಿಡ್ದ ಸರ್, ಬಹಳ ಸಂತೋಷ ಆಯ್ತು.
ಎಸ್ ಹೌದು ಹೌದು, ಒಮರ್ ಜಾಯ್ ಅವರ ಕ್ಯಾಚ್ ಅನ್ನು ಕೂಡ ಒಂದು ಹಿಡಿದ್ರು ಅವರು.
ಒಂದ್ ಕ್ಯಾಚ್ ಅನ್ನು ಹಿಡಿದ, ಬಹಳ ಸಂತೋಷ ಆಯ್ತು ಸರ್. ಮತ್ತೆ ನಾನು ಎಲ್ಲಾ ಆರ್ ಸಿ ಬಿ ಫ್ಯಾನ್ಸ್ ಗಳಿಗೆ ಧನ್ಯವಾದ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾರೇ ಎಲ್ಲ ಎಲ್ಲ ಪ್ರಾರ್ಥನೆ ಮಾಡಿದ್ದೀರಾ, ನಿಮ್ಮ ಪ್ರಾ- ಪ್ರಾರ್ಥನೆ ಫಲಿಸಿತು. ಎಲ್ಲರಿಗೂ ಧನ್ಯವಾದಗಳು ಆರ್ ಸಿ ಬಿ ಕಡೆಯಿಂದ ಮತ್ತು ನಮ್ಮ ಫ್ಯಾಮಿಲಿ ಕಡೆಯಿಂದ ಸರ್. ನಿಜವಾಗ್ಲೂ ಬಹಳ ಸಂತೋಷ ಆಯ್ತು ಸರ್. ಒಂದು ಆರ್ ಸಿ ಬಿ ಟೀಮ್ ಒಂದು ಎಮೋಷನ್ ಇಂದ ಗೆದ್ದಿದೆ ಸರ್, ಬಹಳ ಖುಷಿ ಆಗ್ತಾ ಇದೆ ಸರ್.
ಎಸ್ ಎಸ್ ಸರ್, ಇಡೀ ಇಡೀ ಕರ್ನಾಟಕ ಇದನ್ನ ವೆಯ್ಟ್ ಮಾಡ್ತಾ ಇತ್ತು, ಇಡೀ ದೇಶ ವೆಯ್ಟ್ ಮಾಡ್ತಾ ಇತ್ತು. ಸೊ ಇಂಥ ಸಂದರ್ಭದಲ್ಲಿ ಆರ್ ಸಿ ಬಿ ಚಾಂಪಿಯನ್ ಆಗುವಂತ ಸಂದರ್ಭದಲ್ಲಿ ನಿಮ್ಮ ಮಗ ತಂಡದ ಭಾಗ ಆಗಿದ್ರು, ಜೊತೆಗೆ ಒಂದೊಂದು ಕ್ಯಾಚ್ ಅನ್ನು ಕೂಡ ಪಡ್ಕೊಂಡು ಅಂತ ಕೂಡ ನೀವು ಹೇಳಿದ್ರಿ. ಆ ಕ್ಯಾಚ್ ಪಡ್ಕೊಂಡಂತಹ ಸಂದರ್ಭ ಮನೆಯವರಾಗಿ, ಅವರ ತಂದೆಯಾಗಿ ಆ ಸಂದರ್ಭ ಹೇಗಿತ್ತು ಸರ್? ಮನೆಯಲ್ಲಿ ಸೆಲೆಬ್ರೇಷನ್ ಹೇಗಿತ್ತು?
ಸರ್, ನಾವ್ ನಿನ್ನೆ ನಮ್ ಮಗಳ ಮದುವೆಯಲ್ಲಿ ಇದ್ವಿ ಸರ್. ನಿನ್ನೆ ನಿನ್ನೆ ನಾವು ಮಗಳ ಮದುವೆ ಫಂಕ್ಷನ್ ಮಾಡ್ಲಿಲ್ಲ ಸರ್. ನಿನ್ನೆ ಟಿವಿ ಪರದೆಯಲ್ಲಿ ಮ್ಯಾಚ್ ಹಾಕೊಂಡ್ ನೋಡ್ತಾ ಇದ್ವಿ ಸರ್.
ಹ್ಮ್ ಹ್ಮ್
ಮದುವೆ ಮನೆ ಎಲ್ಲಾ ಸಂಭ್ರಮನೇ ಸಂಭ್ರಮ ಸರ್. ಕ್ಯಾಚ್ ಹಿಡ್ದಾಗ ಮಾತ್ರ ಹೇಳ್ಬಾ ಹೇಳ್ತಿರ್ ಸರ್. ಆ ತರ ಸಂಭ್ರಮ ಮಾಡಿ ಆಚರಣೆ ಮಾಡಿದ್ವಿ ಸರ್.
ಹ್ಮ್ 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 ಜೊತೆಗೆ ಆರ್ ಸಿ ಬಿ ತಂಡ ಫಸ್ಟ್ಗೆ ಬ್ಯಾಟಿಂಗ್ ಮಾಡಿ ನೂರ ತೊಂಬತ್ತು ರನ್ ಕೊಡ್ತು, ನೂರ ತೊಂಬತ್ತೊಂದು ರನ್ ಟಾರ್ಗೆಟ್ ಕೊಡ್ತು. ಆ ಸಂದರ್ಭದಲ್ಲಿ ಅದನ್ನ ಪಂಜಾಬ್ ಕಿಂಗ್ ಚೇಸ್ ಮಾಡ್ಬೋದು ಅಂತ ಅನ್ನಿಸ್ತಾ, ಅವಾಗ ಹೇಗಿತ್ತು ನಿಮ್ಮ ಆ ಒಂದು ಸಂದರ್ಭದಲ್ಲಿ?
ಸರ್, ಫಸ್ಟ್ ಸಿಕ್ಸ್ ಓವರ್ಸ್ ನೋಡಿದ್ರೆ ಪಂಜಾಬ್ ಅವ್ರ ಮೇಲ್ಗೈ ಇತ್ತು ಸರ್, ಅವ್ರು ಗೆಲ್ಬೋದು ಅಂತ ಹೇಳಿ ಇತ್ತು. ಸುಯಶ್ ಶರ್ಮಾ ಮತ್ತೆ ಕೃಣ ಕೃಣಾಲ್ ಪಾಂಡ್ಯ ಬ- ಬಂದು ಬೌಲಿಂಗ್ ಮಾಡಿದಾಗ ಸ್ವಲ್ಪ ಕಂಟ್ರೋಲಿಗೆ ಬಂತ್ ಸರ್ ಮ್ಯಾಚ್. ನಿಜವಾಗ್ಲೂ ಎಲ್ಲರೂ ಒಂದು ಒಳ್ಳೆ ಕಾಂಟ್ರಿಬ್ಯೂಟ್ ಸರ್. ನಿಜವಾಗ್ಲೂ ಒಂದು ಆ ನಿನ್ನೆ ದಿವ್- ದಿನ ನಮ್ಮ ದಿನ ಆಗಿತ್ತು ಸರ್. ಹಂಗಾಗಿ ಆರ್ ಸಿ ಬಿ ನಾವು ಕಪ್ ಗೆದ್ವಿ ಸರ್.
ಹ್ಮ್ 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 ಸರ್, ಇಡೀ ಸೀಸನ್ ಅಲ್ಲಿ ಈ ಬಾರಿ ಆರ್ ಸಿ ಬಿ ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಬಹಳ ಬ್ಯಾಲೆನ್ಸ್ಡ್ ಆಗಿತ್ತು ಟೀಮ್. ಅದರಲ್ಲೂ ಕೂಡ ಒಂದು ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೂ ಕೂಡ ಮನೋಜ್ ಭಾಂಡಗೆ ಅವ್ರಿಗೂ ಕೂಡ ಅವಕಾಶ ಸಿಕ್ಕಿತ್ತು. ಸೊ ಒಟ್ಟಾರೆಯಾಗಿ ಸೀಸನ್ ನಲ್ಲಿ ಆರ್ ಸಿ ಬಿ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಕೊಡ್ತು, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಶಿವರಾಮ್ ಭಾಂಡಗೆ ಅವರೇ?
ಸರ್, ಈ ಸತಿ R C B team management ಬಹಳ ಒಳ್ಳೆ ಅದ್ಭುತ ಒಂದು ಟೀಮ್ ಅನ್ನು ಸೆಲೆಕ್ಟ್ ಮಾಡಿದ್ರು. ಹೋದ್ ಸತಿ ಇದ್ದಂತ ಯಾವುದೇ ಪ್ಲೇಯರ್ಸ್ ಗಳು ತಗೊಂಡಿದ್ದಿಲ್ಲ, ಮತ್ತೆ ಎಲ್ಲ ಚೇಂಜ್ ಮಾಡಿ ಬೌಲಿಂಗ್ ಯೂನಿಟ್ ಮತ್ತೆ batting unit, allrounders, middle order ಎಲ್ಲ ಫುಲ್ ಪ್ಯಾಕ್ಡ್ ಮಾಡಿದ್ರು ಸರ್ ಈ ವರ್ಷ. ಹಂಗಾಗಿ ಎಲ್ಲರ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬಂದಿದ್ರಿಂದ ಆರ್ ಸಿ ಬಿ ಕಪ್ ಗೆಲ್ಲಲಿಕ್ಕೆ ಅನುಕೂಲ ಆಯ್ತು ಸರ್. ಬಹಳ ಒಳ್ಳೆ ಆಟ ಆಡಿದ್ರು ಸರ್ ಆರ್ ಸಿ ಬಿ ಅವರು ಈ ವರ್ಷ.
ಹ್ಮ್ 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 ಸರ್, ಮನೋಜ್ ಭಾಂಡಗೆ ಅವರು ನಿಮ್ಗೆ ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು, ಏನಂತ ಮಾತಾಡಿದ್ರು ಚಾಂಪಿಯನ್ ಆದ ನಂತರ?
ಸರ್, ರಾತ್ರಿ ಒಂದೂವರೆ ಗಂಟೆಗೆ ಮಾಡಿದ್ದ ಸರ್.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ನನ್ ಮಗ ಬಹಳ ಖುಷಿ ಖುಷಿಯಲ್ಲಿದ್ದ, ಆ ಬಹಳ ಆನಂದವಾಗಿದ್ದ ಸರ್. ಆ ಆ ಅವನಿಗೆ ಆ ಪದಗಳೇ ಬರ್ತಾ ಇರಲಿಲ್ಲ ಸರ್ ಮಾತಾಡ್ಲಿಕ್ಕೆ, ಆ ತರ ಆಗಿತ್ತು ಸರ್ ಅವನಿಗೆ.
ಓಕೆ ಓಕೆ ಏನು ಹೇಳಿದ್ರು ಗೆದ್ದ ನಂತರ?
ಸರ್, ಗೆದ್ರಂತ ಅದೇ ಸರ್, ಬಹಳ ಖುಷಿ ಆಯ್ತಂತ ಅದೇ ಹೇಳಿದ್ರು ಸರ್. ಎಲ್ಲರ ಜೊತೆ ಇವತ್ತು ರಾತ್ರಿ ಪಾರ್ಟಿ ಮಾಡ್ತೀವಿ ಪಾಪ, ಅಲ್ಲಿ ಹೋಗ್ತೀವಿ ರೂಮಲ್ಲಿ ಚೇರ್ ಅಪ್ ಮಾಡ್ತೀವಿ ಅಂತ ಹೇಳಿದ ಪಾಪ, ಅಷ್ಟೇ ಸರ್.
ಹ್ಮ್ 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 ಸೊ ಆರ್ ಸಿ ಬಿ ತಂಡದ ಜೊತೆಗೆ ಬಹಳ ವರ್ಷಗಳಿಂದ ಮನೋಜ್ ಭಾಂಡಗೆ ಅವರು. ಸೊ ಈ ಬಾರಿ ಒಂದು ಮ್ಯಾಚ್ ಅಲ್ಲೂ ಕೂಡ ಆಡಿದ್ರು. ಮುಂದಿನ ವರ್ಷಗಳಲ್ಲಿ ಮತ್ತಷ್ಟು ಆಡುವಂತ ಅವಕಾಶ ಒಂದು ಸಿಗುವಂತಹ ನಿರೀಕ್ಷೆ ಕೂಡ ಇದೆ. ಯಾಕಂತಂದ್ರೆ ಕರ್ನಾಟಕದ ಫ್ಯಾನ್ಸ್ಗೆ ಗೊತ್ತಿದೆ ಮನೋಜ್ ಭಾಂಡಗೆ ಅವರ ಒಂದು ಅವರ ಒಂದು ಸ್ಕಿಲ್ ಯಾವ ರೀತಿ ಆಗಿರುವಂಥದ್ದು ಅನ್ನುವಂಥದ್ದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಸಹಜವಾಗಿ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡಿರ್ತೀರಿ.
ಹೌದು ಸರ್. ಸರ್, ನನ್ ನನ್ ಮಗ ಆ ಹೋದ್ ಸತೆ ಮಹಾರಾಜ ಟ್ರೋಫಿ ಚಾಂಪಿಯನ್ಸ್ ಲೀಗ್ ಅಲ್ಲಿ ಇದ್ದ ಸರ್. ಈ ಸತೆ ಈ ವರ್ಷ ಈ ಟ್ರೋಫಿ ಸರ್, ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ ಸರ್. ಆ ಈ ಸಂತೋಷವನ್ನೇ ವ್ಯಕ್ತಪಡಿಸ್ಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟದಕ್ಕಾಗಿ suvarna news ಅವರಿಗೆ ಬಹಳ ಬಹಳ ಧನ್ಯವಾದ ಸರ್.
ಎಸ್ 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 ಜೊತೆಗೆ ಇವತ್ತು ಮೂರುವರೆ ಅಷ್ಟೊತ್ತಿಗೆ ಸೆಲೆಬ್ರೇಷನ್ ಕೂಡ, ಅಂದ್ರೆ ಬೆಂಗಳೂರಿಗೂ ಕೂಡ ಬರ್ತಾರೆ. ಮೂರುವರೆ ಅಷ್ಟೊತ್ತಿಗೆ ವಿಧಾನಸೌಧದಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ ಕೂಡ ಇವತ್ತು ಈ ಒಂದು ಮಾರ್ಚ್ ಕೂಡ ಇರುತ್ತೆ ಅನ್ನುವಂಥದ್ದು. ಅಭಿಮಾನಿಗಳ ಜೊತೆಗೆ ಇಡೀ ತಂಡ ಹೋಗುತ್ತೆ. ಸೊ ಆ ಒಂದು ಇಡೀ ತಂಡ ಕೂಡ, ಅಂದ್ರೆ ವಿರಾಟ್ ಕೊಹ್ಲಿ ಅವರು ಕೂಡ ನಿನ್ನೆ ಹೇಳಿದ್ರು, ಆ ಒಂದು ಕ್ಷಣವನ್ನ ಆನಂದಿಸೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ ಅಂತ.
ಹೌದು ಸರ್, ನಾವು ಕೂಡ ತುಂಬಾ ಎಕ್ಸೈಟ್ ಆಗಿದ್ವಿ ಸರ್. ಆ ಅದು ಮಧ್ಯಾಹ್ನ ಮೂರುವರೆ ಗಂಟೆಲಿಂದ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿದ್ರು ಸರ್ ಮೆರವಣಿಗೆ. ವಿಧಾನಸೌಧದ ಮುಂದೆ ಅವರಿಗೆ ಆ ಸನ್ಮಾನ ಮಾಡ್ತಾರಂತ ಕೂಡ ಕೇಳ್ಪಟ್ವಿ ಸರ್. ನಿಜವಾಗ್ಲೂ ಇದೊಂದು ಅದ್ಭುತ ಕ್ಷಣ ಸರ್, ನೋಡ್ಲಿಕ್ಕೆ ನಾವ್ ಕಾಯ್ತಾ ಇದ್ವಿ ಸರ್.
ಎಸ್ ಎಸ್ ಸರ್, ಮನೆಯಲ್ಲಿ ಏನ್ ಹೇಳ್ತಾರೆ, ಯಾವ ರೀತಿಯಾಗಿ ಮನೋಜ್ ಭಾಂಡಗೆ ಅವರ ತಾಯಿ ಏನ್ ಹೇಳಿದ್ರು, ಎಷ್ಟು ಖುಷಿ ಪಟ್ರು?
ಸರ್, ನಿನ್ನೆ ಎಲ್ಲ ಮದುವೆ ಮನೆಯಲ್ಲಿ ಇದ್ವಿ ಸರ್. ನಾನು ಈಗ ಸದ್ಯ ರೂಮ್ ಅಲ್ಲಿ ಇದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇಷ್ಟು ಖುಷಿ ಸರ್. ನಿನ್ನೆ ಹತ್ತು ಬಿಟ್ಟಾರ ಸರ್ ಎಲ್ಲಾರು, ನನ್ ಮಗಳು, ನನ್ನ ಮಿಸ್ಸಸ್,
ಎರಡೆರಡು ಸಂಭ್ರಮ ಹಾಗಾದ್ರೆ ಮನೆಯಲ್ಲಿ.
ನಮ್ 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 ಹಳೆಯಂದ್ರು ಸರ್ ಇವ್ರು, ರಾಹುಲ್ ರಾಹುಲ್ ಅಂತ ಹೇಳಿ. ಆ ಇವ್ರು ಕೂಡ ಬಹಳ ಖುಷಿ ಆಗಿದ್ದಾರೆ ಸರ್.
ಮನೆಯಲ್ಲಿ ಎರಡೆರಡು ಸಂಭ್ರಮ ಹಾಗಾದ್ರೆ ಅಂತ.
ಹೌದ್ ಸರ್, ಹೌದ್ ಸರ್. ಇವತ್ ನನ್ ಮಗಳ ಮದ್ವೆ ಇದೆ ಸರ್, ನಾಲ್ಕನೇ ತಾರೀಕು ಮದ್ವೆ ಸಂಭ್ರಮ ಬಂದಿವಿ ಸರ್.
ಹ್ಮ್
ನಿನ್ನೆ ಆ ಸಂಭ್ರಮ ಆಯ್ತು ಸರ್, ಇವತ್ತು ಈ ಸಂಭ್ರಮ ಸರ್.
ಹ್ಮ್ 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 ಮದುವೆಯ ಸಂಭ್ರಮದಲ್ಲಿ ಈಗ ಇದ್ದೀರಿ. ಸೊ ಎಷ್ಟೊತ್ತಿಗೆ ಬೆಂಗಳೂರಿಗೆ ರೀಚ್ ಆಗ್ತಾರೆ ಅಂತ ಏನಾದ್ರು ಹೇಳಿದ್ರ ಮನೋಜ್ ಭಾಂಡಗೆ ಅವರು?
ಹೌದು. ಇಲ್ಲ ಸರ್, ಇಲ್ಲ ಸರ್, ಇನ್ನ ಅದ್ರ ಬಗ್ಗೆ ಏನು ಮಾತುಕತೆ ಆಗಿಲ್ಲ sir.
Okay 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 ಅದರ ಜೊತೆಗೆ ಇಡೀ ತಂಡ ಇವತ್ತು ಬೆಂಗಳೂರಿಗೆ ಬಂದು ಈ ಒಂದು ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗ್ತಾ ಇರೋದು. ನೀವು ಮದ್ವೆ ಕೂಡ ಮನೆಯಲ್ಲಿದೆ ಅಂತ ಹೇಳ್ತಾ ಇದ್ರಿ. ಸೊ ಹಾಗಾಗಿ ಆ ಸೆಲೆಬ್ರೇಷನ್ ಕಣ್ತುಂಬಿಕೊಳ್ಳು ಟಿವಿನಲ್ಲೇ ಕಣ್ತುಂಬಿಕೊಳ್ತೀರಿ ಅಂತ ಕಾಣುತ್ತೆ ಹಾಗಾದ್ರೆ.
ಹೌದ್ ಸರ್, ಹೌದ್ ಸರ್, ನಮ್ಗೆ ಹೋಗ್ಲಿಕ್ಕೆ ಆಗಲ್ಲ ಸರ್, ನಾವು ಮನೆ ಇಲ್ಲಿ ಮನೇಲೆ ಕಣ್ ತುಂಬ್ಕೋಬೇಕು ಸರ್ ಟಿವಿಯಲ್ಲಿ, ಆ ತರ ಸರ್.
ಹ್ಮ್ ಹ್ಮ್ ಎಸ್ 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 ಸರ್, ಹದಿನೆಂಟು ವರ್ಷ ಬೇಕಾಯಿತು ಆರ್ ಸಿ ಬಿ ತಂಡ ಒಂದು ಕಾಯೋದಕ್ಕೆ. ಸೊ ಅದೇ ಕಾರಣದಿಂದಾಗಿ ಈ ಒಂದು ವಿಜಯ ಇಷ್ಟು ಸ್ಪೆಷಲ್ ಆಗಿರೋದು, ಹದಿನೆಂಟು ವರ್ಷಗಳ ನಂತರ ಗೆದ್ದಿರೋದು. ಈ ಒಂದು ಸಂದರ್ಭದಲ್ಲಿ ಗೆದ್ದಿರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಖುಷಿಯನ್ನು ವ್ಯಕ್ತಪಡಿಸ್ತೀರಿ?
ಸರ್, ಹದಿನೆಂಟು ವರ್ಷ ಅದು ಒಂದು ತಪಸ್ಸಿದ್ದಂಗೆ ಸರ್. ಅದು ಆ ತಪಸ್ಸಿಗೆ ಫಲ ಸಿಕ್ಕಿದೆ ಸರ್. ಆರ್ ಸಿ ಬಿ ನಿಜವಾಗ್ಲೂ ಒಂದು ಗ್ರೇಟ್ ಫ್ರಾಂಚೈಸಿ ಸರ್. ಅಂತ ಒಂದು ಫ್ರಾಂಚೈಸಿಗೆ ಕಪ್ ಸಿಕ್ಕಿದ್ದಕ್ಕಾಗಿ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ ಸರ್.
ಹ್ಮ್ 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 ಸೊ ಮನೋಜ್ ಭಾಂಡಗೆ ಅವರು ಈ ಬಾರಿ ಕೇವಲ ಒಂದು ಪಂದ್ಯದಲ್ಲಿ ಮಾತ್ರ ಬ್ಯಾಟಿಂಗ್ಗೆ ಅವಕಾಶ ಸಿಕ್ತು. ಸೊ ಹಾಗಾಗಿ ಮುಂದಿನ ಸೀಸನ್ ಅಲ್ಲಿ ಇನ್ನಷ್ಟು ದೊಡ್ಡ ಅವಕಾಶ ಸಿಗುವಂತ ನಿರೀಕ್ಷೆ ನಿಮ್ಗೂ ಕೂಡ ಇದೆಯಾ ಹೇಗೆ?
ಹೌದ್ ಸರ್, ನಮಗೂ ಇದೆ ಸರ್. ಮುಂದಿನ ಸತಿ ನನ್ ಮಗನಿಗೂ ಪ್ಲೇಯಿಂಗ್ ಲೆವೆಲ್ ಅಲ್ಲಿ ಚಾನ್ಸ್ ಸಿಗ್ಲಿ ಅಂತ ಹೇಳಿ ಆಸೆ ಆಸೆ ಮಾಡ್ತೀನಿ ಸರ್ ಅಷ್ಟೇ.
ಹ್ಮ್ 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 ಸಾಕಷ್ಟು ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ನೀವು ಹೇಳಿದಾಗೆ ಮಹಾರಾಜ ಟ್ರೋಫಿಯಲ್ಲೂ ಕೂಡ ಅಷ್ಟೇ ಚಾಂಪಿಯನ್ ಆಗಿದ್ರು ಈ ಸಲ. ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ.
ಹೌದ್ ಸರ್, ಮಹಾರಾಜ ಟ್ರೋಫಿಲಿ ಚೆನ್ನಾಗಿ ಆಗಿತ್ತು ಸರ್. ಮತ್ತೆ ಅದಕ್ಕಿಂತ ಮುಂಚೆ ಗುಲ್ಬರ್ಗ ಮಿಸ್ಟೇಕ್ ನಲ್ಲಿ ಇತ್ತು ಸರ್, ಅದು ಕೂಡ ಚಾಂಪಿಯನ್ ಆಗಿದೆ ಸರ್. ಅದ್ರಲ್ಲಿ ದೇವದತ್ ಪಡಿಕ್ಕಲ್, ಮನೀಶ್ ಪಾಂಡೆ ಸರ್ ಅವರೆಲ್ಲ ಇದ್ರು. ಮತ್ತೆ ಈ ಸತಿ ವಿಜಯ್ ಹಜಾರಲ್ಲಿಯೂ ಸ್ಕ್ವಾಡ್ ಅಲ್ಲಿ ಇದ್ದ ಸರ್.
ಹ್ಮ್
ಮಯಾಂಕ್ ಅಗರ್ವಾಲ್ ಸರ್ ಅವರು ಕ್ಯಾಪ್ಟನ್ ಆಗಿದ್ರು ಸರ್. ಅದು ಕೂಡ ಟ್ರೋಫಿ ಇತ್ತು ಸರ್. ಇದು ಕೂಡ ಟ್ರೋಫಿ ಕರ್ನಾಟಕಕ್ಕೆ ಇದು ಸಂತೋಷ ಹೇಳ್ತಿರುತ್ತೆ sir.
Hmm hmm Thank you so much Shivaram Bhandage ಅವರೇ, Asianet Suvarna News ಜೊತೆಗೆ ಮಾತಾಡಿದ್ದಕ್ಕೆ.
Thank you sir, thank you sir, thank you.
ಇದು R C B ಆಟಗಾರ ಮನೋಜ್ ಭಾಂಡಗೆ ಅವರ ತಂದೆಯ ಮಾತುಗಳು ಬಹಳಷ್ಟು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.